ನಮಸ್ಕಾರ ಗೆಳೆಯರೇ, ಇಲ್ಲಿಯವರೆಗೆ ಇಡೀ ಪ್ರಪಂಚ ಅಂದ್ಕೊಂಡಿತ್ತು ಬ್ರಹ್ಮೋಸ್ ಕ್ಷಿಪಣಿಯೇ ಅಂತಿಮ ಅಂತ. ಬ್ರಹ್ಮೋಸ್ ಹೆಸರು ಕೇಳಿದ್ರೆ ಶತ್ರುಗಳ ಬಾಯಿ ಮುಚ್ಚಿ ಹೋಗ್ತಾ ಇತ್ತು. ಸ್ವತಃ ಈ ಚೀನಾ ಮತ್ತು ಪಾಕಿಸ್ತಾನದ ರಕ್ಷಣಾ ತಜ್ಞರು ಕೂಡ ಸೂಪರ್ಸಾನಿಕ್ ವೇಗಕ್ಕೆ ಇನ್ನೊಂದು ಹೆಸರೇ ಸಾವು ಅಂತ ಒಪ್ಪಿಕೊಳ್ತಾ ಇದ್ರು. ಆದ್ರೆ ಗೆಳೆಯರೇ, ನಿಮ್ಗಿದು ಗೊತ್ತಾ, ನಮ್ಮ ಭಾರತದ ಡಿಆರ್‌ಡಿಒ ವಿಜ್ಞಾನಿಗಳು ಪ್ರಯೋಗಾಲಯಗಳಲ್ಲಿ ರಾತ್ರಿ ಹಗಲು ಎನ್ನದೆ ಆ ಕತ್ತಲ ಕೋಣೆಗಳಲ್ಲಿ ಬ್ರಹ್ಮೋಸ್ಗಿಂತಲೂ ಹಲವು ಪಟ್ಟು ಹೆಚ್ಚು ಭಯಂಕರವಾದ, ಹೆಚ್ಚು ವೇಗವಾದ ಮತ್ತು ಹೆಚ್ಚು ವಿನಾಶಕಾರಿಯಾದ ಮಹಾ ಅಸ್ತ್ರವೊಂದನ್ನು ತಯಾರು ಮಾಡಿದ್ದಾರೆ. ಗೆಳೆಯರೇ, ಇದೇನು ಯಾವುದೇ ಸಾಮಾನ್ಯವಾದ ಕ್ಷಿಪಣಿ ಅಲ್ಲ. ಇದು ಗಾಳಿ, ನೀರು ಮತ್ತು ಬೆಂಕಿಯನ್ನು ಸೀಳಿಕೊಂಡು ಮುನ್ನುಗ್ಗುವಂತಹ ಒಂದು ಅದೃಶ್ಯ ಬಿರುಗಾಳಿ. ಪ್ರಪಂಚದ ಯಾವುದೇ ರೆಡಾರ್ ಆಗಲಿ, ಯಾವುದೇ ಸ್ಯಾಟಲೈಟ್ ಆಗಲಿ ಅಥವಾ ಎಷ್ಟೇ ದೊಡ್ಡ ಏರ್ ಡಿಫೆನ್ಸ್ ಸಿಸ್ಟಮ್ ಆಗಲಿ ಇದನ್ನು ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ. ಈ ಚೀನಾ ಅಂದ್ಕೊಂಡಿತ್ತು ತಾನು ತನ್ನ ನೌಕಾಪಡೆಯನ್ನು ಹೆಚ್ಚಿಸಿಕೊಂಡು ಹಿಂದೂ ಮಹಾಸಾಗರದ ಮೇಲೆ ತನ್ನ ಹಿಡಿತವನ್ನ ಸಾಧಿಸುತ್ತೇನೆ ಅಂತ. ಆದರೆ ಭಾರತ ಈಗ ಎಂತಹದೊಂದು ಗೇಮ್ ಚೇಂಜರ್ ಅಸ್ತ್ರವನ್ನ ಟೇಬಲ್ ಮೇಲೆ ಇಟ್ಟಿದೆ ಅಂದ್ರೆ ಬೀಜಿಂಗ್ನಲ್ಲಿ ಕುಳಿತಿರುವ ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಅವರಿಗೂ ಬೆವರಿಳಿಯುವಂತಾಗಿದೆ. ಹಾಗೂ ಈ ಅಸ್ತ್ರ ಶಬ್ದದ ವೇಗಕ್ಕಿಂತ ಆರು ಪಟ್ಟು, ಏಳು ಪಟ್ಟು ಅಲ್ಲ, ಅದಕ್ಕಿಂತಲೂ ಹೆಚ್ಚು ವೇಗವಾಗಿ ಚಲಿಸುತ್ತದೆ. ಇದು ಭಾರತ ನೀಡ್ತಾ ಇರುವ ಎಂತಹ ಉತ್ತರ ಅಂದ್ರೆ ಶತ್ರುವಿಗೆ ಸಾವಾರಿಸಿಕೊಳ್ಳಲು ಒಂದು ಸೆಕೆಂಡ್ ಸಮಯ ಕೂಡ ಸಿಗೋದಿಲ್ಲ. ಹಾಗಾದ್ರೆ ಬ್ರಹ್ಮೋಸ್ ಅನ್ನು ಕೂಡ ಮಗು ಅಂತ ಸಾಬೀತು ಮಾಡುತ್ತಿರುವ ಆ ತಂತ್ರಜ್ಞಾನ ಯಾವುದು? ಚೀನಾದ ದೊಡ್ಡ ದೊಡ್ಡ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳನ್ನ ಸಮುದ್ರದ ಆಳದಲ್ಲಿ ಸಮಾಧಿ ಮಾಡುವುದಕ್ಕಾಗಿ ಈ ಹೊಸ ಅಸ್ತ್ರ ಹೇಗೆ ಸಜ್ಜಾಗಿದೆ? ಸೊ ಬನ್ನಿ ಗೆಳೆಯರೆ, ರಕ್ಷಣಾ ಲೋಕದಲ್ಲಿ ಭೂಕಂಪವನ್ನು ಸೃಷ್ಟಿಸಿರುವ ಭಾರತದ ಈ ಮಹಾವಿನಾಶಕ ಮತ್ತು ಮಹಾರಕ್ಷಕನ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದ್ರೆ ವಿಡಿಯೋದಲ್ಲಿ ಮುಂದೆ ಹೋಗುವ ಮೊದಲು ಹಾಗೂ ಡಿಆರ್ಡಿಒದ ಈ ಅದ್ಭುತ ಸಾಧನೆಯನ್ನ ಡಿಕೋಡ್ ಮಾಡುವ ಮೊದಲು ನಿಮಗೂ ಕೂಡ ನಮ್ಮ ಭಾರತೀಯ ಸೇನೆ, ನಮ್ಮ ನೌಕಾಪಡೆ ಮತ್ತು ನಮ್ಮ ದೇಶದ ವಿಜ್ಞಾನಿಗಳ ಬಗ್ಗೆ ಹೆಮ್ಮೆ ಇದ್ರೆ ಈ ಕೂಡಲೇ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಅಸಲಿಗೆ ಇವತ್ತಿನ ಈ ಸುದ್ದಿ ಕೇವಲ ಸಾಮಾನ್ಯವಾದ ರಕ್ಷಣಾ ಅಪ್ಡೇಟ್ ಅಲ್ಲ, ಇದು ಭಾರತವು ಸೂಪರ್ ಪವರ್ ಆಗುವ ಹಾದಿಯಲ್ಲಿ ಇಟ್ಟಿರುವ ಅತಿ ದೊಡ್ಡ ಮೈಲಿಗಲ್ಲು. ಯಾಕಂದ್ರೆ ಇತ್ತೀಚೆಗೆ ಡಿಆರ್ಡಿಒದ ಮುಖ್ಯಸ್ಥರು ನೀಡಿದ ಒಂದು ಹೇಳಿಕೆ ಇಡೀ ಪ್ರಪಂಚದ ಕಿವಿ ನೆಟ್ಟಗಾಗುವಂತೆ ಮಾಡಿದೆ. ಅವರು ತಮ್ಮ ಸ್ಪಷ್ಟ ಮಾತುಗಳಲ್ಲಿ ಭಾರತದ ಹೊಸ ಹೈಪರ್ಸೋನಿಕ್ ಕ್ಷಿಪಣಿಯು ಭಾರತೀಯ ರಕ್ಷಣಾ ಪಡೆಗಳಿಗೆ ಒಂದು ಗೇಮ್ ಚೇಂಜರ್ ಆಗಲಿದೆ ಅನ್ನೋದನ್ನ ಹೇಳಿದ್ದಾರೆ. ಗೆಳೆಯರೇ, ಇಲ್ಲಿಯವರೆಗೆ ನಾವು ಬ್ರಹ್ಮೋಸ್ನ ಬಗ್ಗೆ ಮಾತನಾಡುತ್ತಿದ್ದೆವು. ಅದು ಎರಡು ಪಾಯಿಂಟ್ ಎಂಟು ಮ್ಯಾಕ್ ಅಂದರೆ ಶಬ್ದದ ವೇಗಕ್ಕಿಂತ ಸುಮಾರು ಮೂರು ಪಟ್ಟು ವೇಗವಾಗಿ ಚಲಿಸುತ್ತದೆ. ಆದ್ರೆ ಈಗ ನಾವು ಮಾತನಾಡ್ತಾ ಇರುವ ಅಸ್ತ್ರವನ್ನ ಬ್ರಹ್ಮೋಸ್ನ ಅಪ್ಪ ಅಂತ ಕರೆಯಲು ಕಾರಣವಿದೆ. ಯಾಕಂದ್ರೆ ಇದು ಹೈಪರ್ಸೋನಿಕ್ ಸೀರೀಸ್ನ ಅಸ್ತ್ರ. ಹೈಪರ್ಸೋನಿಕ್ ಅಂದ್ರೆ ಶಬ್ದದ ವೇಗಕ್ಕಿಂತ ಕನಿಷ್ಠ ಐದು ಪಟ್ಟು ಹೆಚ್ಚು ವೇಗ.
ವರದಿಗಳ ಪ್ರಕಾರ ಭಾರತವು ಸಿದ್ಧಪಡಿಸುತ್ತಿರುವ L R A S H M ಅಂದರೆ long range anti ship hypersonic missile ಕ್ಷಿಪಣಿಯ ವೇಗ ಮತ್ತು ತಾಕತ್ತು ಎಷ್ಟಿದೆ ಅಂದ್ರೆ ಚೀನಾದ ಇಡೀ ಯುದ್ಧ ನೌಕೆಗಳ ಗುಂಪೆ ನಿಮಿಷಗಳಲ್ಲಿ ಬೂದಿಯಾಗಿ ಹೋಗ್ತದೆ. ಚೀನಾ ಇತ್ತೀಚೆಗೆ ತನ್ನ ಮೂರನೇ ಏರ್ಕ್ರಾಫ್ಟ್ ಕ್ಯಾರಿಯರ್ ಫುಜಿಯಾನನ್ನ ಲಾಂಚ್ ಮಾಡಿದೆ ಮತ್ತು ಹಿಂದೂ ಮಹಾಸಾಗರದಲ್ಲಿ ದಾದಾಗಿರಿ ತೋರಿಸುವ ಕನಸು ಕಾಣ್ತಾ ಇದೆ. ಆದರೆ ಭಾರತದ ಈ ಹೊಸ ಕ್ಷಿಪಣಿಯನ್ನ ಅವರ ಈ ಕನಸುಗಳನ್ನ ಚೂರು ಚೂರು ಮಾಡ್ಲಿಕ್ಕಾಗಿಯೇ ಡಿಸೈನ್ ಮಾಡಲಾಗಿದೆ. ಸೊ ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರಬಹುದು, ಅಸಲಿಗೆ ಏನಿದು ಹೈಪರ್ಸೋನಿಕ್ ತಂತ್ರಜ್ಞಾನ, ಇದು ಯಾಕೆ ಇಷ್ಟು ಸ್ಪೆಷಲ್? ಸೊ ನೋಡಿ ಗೆಳೆಯರೇ, ಕ್ಷಿಪಣಿಗಳು ಎಷ್ಟೋ ದೇಶಗಳ ಹತ್ತಿರ ಇವೆ, ಆದರೆ ಹೈಪರ್ಸೋನಿಕ್ ಕ್ಷಿಪಣಿ ಮಾಡುವುದಂದ್ರೆ ಕಬ್ಬಿಣದ ಕಡಲೆ ಜಗಿದಂತೆ. ಸಾಮಾನ್ಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಆಕಾಶಕ್ಕೆ ಹಾರಿ ಒಂದು ಕಮಾನಿನ ಆಕಾರದಲ್ಲಿ ಅಂದ್ರೆ ಪ್ಯಾರಾಬೋಲಿಕ್ ಪಾತಲ್ಲಿ ಚಲಿಸುತ್ತವೆ. ಇದನ್ನ ರಡಾರ್ಗಳು ಸುಲಭವಾಗಿ ಪತ್ತೆ ಹಚ್ಚಿ ಅದು ಎಲ್ಲಿ ಬೀಳ್ತದೆ ಅಂತ ಹೇಳ್ಬಿಡ್ತಾವೆ. ಆದ್ರೆ ಭಾರತದ ಈ ಹೊಸ ಹೈಪರ್ಸೋನಿಕ್ ಕ್ಷಿಪಣಿ ಸ್ಕ್ರಾಮ್ಜೆಟ್ ಎಂಜಿನ್ ತಂತ್ರಜ್ಞಾನವನ್ನ ಬಳಸ್ತದೆ. ಸೊ ಈ ಎಂಜಿನ್ ವಾತಾವರಣದಲ್ಲಿರುವ ಆಮ್ಲಜನಕವನ್ನು ಹೀರಿಕೊಂಡು ಇಂಧನವನ್ನು ಉರಿಸುತ್ತದೆ ಮತ್ತು ಕ್ಷಿಪಣಿಗೆ ಮ್ಯಾಕ್ ಆರರಿಂದ ಹಿಡಿದು ಮ್ಯಾಕ್ ಹನ್ನೆರಡರವರೆಗೆ ವೇಗವನ್ನ ನೀಡ್ತದೆ. ಸೊ ಇದರ ಅತಿ ದೊಡ್ಡ ಲಾಭ ಏನಂದ್ರೆ ಈ ಕ್ಷಿಪಣಿ ಬಾಹ್ಯಾಕಾಶಕ್ಕೆ ಹೋಗುವುದಿಲ್ಲ, ಬದಲಾಗಿ ವಾತಾವರಣದ ಒಳಗಡೆಯೇ ಅತಿ ಕಡಿಮೆ ಎತ್ತರದಲ್ಲಿ ಹಾರ್ತದೆ. ಇಷ್ಟು ಭಯಂಕರ ವೇಗ ಮತ್ತು ಕಡಿಮೆ ಎತ್ತರದ ಹಾರಾಟದಿಂದಾಗಿ ಶತ್ರುಗಳ ರೆಡಾರ್ಗಳಿಗೆ ಇದು ತಲೆ ಮೇಲೆ ಬರುವವರೆಗೂ ಕಾಣಿಸುವುದೇ ಇಲ್ಲ. ಈ ಶತ್ರುಗಳು ಅಲಾರಾಂ ಬಾರಿಸುವಷ್ಟರಲ್ಲೇ ಅಲ್ಲಿ ವಿನಾಶವೇ ಆಗಿ ಹೋಗಿರ್ತದೆ. ಸೊ ಇಂಥ ತಂತ್ರಜ್ಞಾನ ಪ್ರಪಂಚದಲ್ಲಿ ಅಮೆರಿಕ, ರಷ್ಯಾ ಮತ್ತು ಚೀನಾ ಬಿಟ್ರೆ ಕೇವಲ ಬೆರಳೆಣಿಕೆಯ ದೇಶಗಳ ಬಳಿ ಮಾತ್ರ ಇದೆ. ಸೊ ಈಗ ಭಾರತವು ಆ ಎಲೈಟ್ ಕ್ಲಬ್ಗೆ ಅದ್ಭುತವಾದ ಎಂಟ್ರಿ ಕೊಟ್ಟಿದೆ. ಹಾಗೇನೆ ನೀವು ಯೋಚಿಸಬಹುದು, ನಮ್ಮ ಹತ್ತಿರ ಪ್ರಪಂಚದ ಬೆಸ್ಟ್ ಕ್ರೂ ಕ್ಷಿಪಣಿ ಬ್ರಹ್ಮೋಸ್ ಇರುವಾಗ ಈ ಹೊಸ ಕ್ಷಿಪಣಿಯ ಅವಶ್ಯಕತೆ ಏನಿತ್ತು? ಸೊ ಗೆಳೆಯರೆ, ಯುದ್ಧದ ನಿಯಮವೇ ಹಾಗೆ, ಯಾರು ನಿಲ್ತಾರೋ ಅವರು ಸೋತರು ಅಂತಲೇ ಅರ್ಥ. ಬ್ರಹ್ಮೋಸ್ ಖಂಡಿತವಾಗಿಯೂ ಮಾರಕ, ಸಂಶಯವಿಲ್ಲ. ಆದರೆ ಪ್ರಪಂಚದಾದ್ಯಂತ ಇರುವ ನೇವಲ್ ಡಿಫೆನ್ಸ್ ಸಿಸ್ಟಮ್ಗಳು, ಉದಾಹರಣೆಗೆ ಚೀನಾದ type three four six radar ಈಗ ಅಪ್ಗ್ರೇಡ್ ಆಗ್ತಾ ಇವೆ. ಬ್ರಹ್ಮೋಸ್ನ ರೇಂಜ್ ಎರಡ್ನೂರ ತೊಂಬತ್ತರಿಂದ ನಾಲ್ಕುನೂರ ಐವತ್ತು ಕಿಲೋಮೀಟರ್ಗೆ ಸೀಮಿತವಾಗಿತ್ತು. ಸೊ ಈಗ ಅದನ್ನು ಕೂಡ ಹೆಚ್ಚಿಸಲಾಗ್ತಾ ಇದೆ. ಆದರೆ ಭವಿಷ್ಯದ ಯುದ್ಧಗಳು ಬಹಳ ದೂರದಿಂದಲೇ ನಡೆಯುತ್ತವೆ. ಡಿ ಆರ್ ಡಿ ಒ ಈಗ ಕೆಲಸ ಮಾಡ್ತಾ ಇರುವ ಈ ಲಾಂಗ್ ರೇಂಜ್ ಹೈಪರ್ಸೋನಿಕ್ ಕ್ಷಿಪಣಿಯ ರೇಂಜ್ ಸಾವಿರ ಕಿಲೋಮೀಟರ್ಗಿಂತಲೂ ಹೆಚ್ಚಾಗಿರುವ ಸಾಧ್ಯತೆ ಇದೆ. ಇದರರ್ಥ ಏನು ಗೊತ್ತಾ? ಭಾರತೀಯ ನೌಕಾಪಡೆಯ ಹಡಗು ಬಂಗಾಳ ಕೊಲ್ಲಿಯಲ್ಲಿ ನಿಂತ್ಕೊಂಡೇ ಮಲಕ್ಕಾ ಜಲಸಂಧಿ ಹತ್ತಿರ ಇರುವ ಚೀನಾದ ಹಡಗುಗಳನ್ನು ಗುರಿ ಮಾಡಿ ಹೊಡೆಯಬಹುದು. ಹಾಗೂ ಇದನ್ನೇ ಆಕ್ಸೆಸ್ ಡಿನೈಲ್ ತಂತ್ರ ಅಂತಾನೆ ಹೇಳ್ತಾರೆ. ಬ್ರಹ್ಮೋಸ್ ಒಂದು ಸುತ್ತಿಗೆ ಆದ್ರೆ ಈ ಹೊಸ ಹೈಪರ್ಸೋನಿಕ್ ಕ್ಷಿಪಣಿ ಒಂದು ವಜ್ರಾಯುಧ. ಇದು ಶತ್ರುವಿನ ಯಾವುದೇ ರಕ್ಷಣಾ ವ್ಯವಸ್ಥೆಯನ್ನ ಭೇದಿಸುವ ತಾಕತ್ತನ್ನ ಹೊಂದಿದೆ. ಸೊ ಈ ಕ್ಷಿಪಣಿ ಇನ್ನೊಂದು ವಿಶೇಷತೆ ಇದೆ, ಹಾಗೂ ಅದು ಇದನ್ನ ಯಾವುದೋ ಒಂದು ಸೈನ್ಸ್ ಫಿಕ್ಷನ್ ಸಿನಿಮಾದ ಅಸ್ತ್ರದಂತೆ ಮಾಡ್ತದೆ. ಹಾಗೂ ಅದು ಪ್ಲಾಸ್ಮಾ ಸ್ಟೆಲ್ತ್. ಯಾವಾಗ ಒಂದು ವಸ್ತು ಶಬ್ದದ ವೇಗಕ್ಕಿಂತ ಐದು ಅಥವಾ ಆರು ಪಟ್ಟು ವೇಗವಾಗಿ ಚಲಿಸುತ್ತದೆಯೋ ಆಗ ಗಾಳಿಯ ಘರ್ಷಣೆಯಿಂದ ಅದರ ಸುತ್ತಲಿನ ತಾಪಮಾನ ಎರಡು ಸಾವಿರರಿಂದ ಮೂರು ಸಾವಿರ ಡಿಗ್ರಿ ಸೆಲ್ಸಿಯಸ್ಗೆ ಏರ್ತದೆ. ಸೊ ಈ ಬಿಸಿಗೆ ಗಾಳಿಯ ಕಣಗಳು ಒಡೆದು ಹೋಗಿ ಕ್ಷಿಪಣಿಯ ಸುತ್ತಲೂ ಪ್ಲಾಸ್ಮಾ ಅನ್ನೋ ಒಂದು ಪದರ, ಅಂದ್ರೆ ಒಂದು ಲೇಯರ್ ನಿರ್ಮಾಣವಾಗ್ತದೆ. ಸೊ ಈ ಪ್ಲಾಸ್ಮಾ ಲೇಯರು ರೆಡಾರ್ ತರಂಗಗಳನ್ನ ಹೀರಿಕೊಳ್ಳುತ್ತದೆ. ಇದರ ಪರಿಣಾಮ ರೆಡಾರ್ ಲೇಯರ್ನ ಮೇಲೆ ಈ ಕ್ಷಿಪಣಿ ಕಾಣಿಸುವುದೇ ಇಲ್ಲ, ಅಥವಾ ಕಂಡ್ರೂ ಬಹಳ ಚಿಕ್ಕದಾಗಿ ಕಾಣ್ತದೆ. ಸೊ ಇದನ್ನೇ ನ್ಯಾಚುರಲ್ ಸ್ಟೆಲ್ತ್ ಅಂತ ಹೇಳಲಾಗ್ತದೆ. ಪ್ಲಾಸ್ಮಾ ಮೋಡದೊಳಗೆ ಅವಿತುಕೊಂಡು ಬರುವ ಈ ಕ್ಷಿಪಣಿಯನ್ನು ಟ್ರ್ಯಾಕ್ ಮಾಡಿ ಹೊಡೆದುರುಳಿಸುವ ರೆಡಾರ್ ಸಿಸ್ಟಮ್ ಸದ್ಯಕ್ಕೆ ಚೀನಾ ಅಥವಾ ಪಾಕಿಸ್ತಾನದ ಹತ್ತಿರ ಇಲ್ಲ. ಹಾಗೂ ಇದು ಭಾರತದ ತಾಂತ್ರಿಕ ಶ್ರೇಷ್ಠತೆಗೆ ಸಾಕ್ಷಿ. ಗೆಳೆಯರೆ, ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಕಲ್ಲು ಎಸೆದಂತೆ ಒಂದೇ ದಾರಿಯಲ್ಲಿ ಹೋಗ್ತಾವೆ. ಈ ಕಲ್ಲು ಎಲ್ಲಿಂದ ಬರುತ್ತಿದೆ ಅಂತ ಶತ್ರುವಿಗೆ ಗೊತ್ತಾದ್ರೆ ಅದನ್ನ ದಾರಿಯಲ್ಲೇ ತಡೆಯಬಹುದು. ಆದ್ರೆ ಭಾರತದ ಈ ಹೊಸ ಕ್ಷಿಪಣಿ ಗ್ಲೈಡ್ ವೆಹಿಕಲ್ ಗುಣಗಳನ್ನ ಹೊಂದಿದೆ. ಹಾಗೂ ಇದು ಗಾಳಿಯಲ್ಲಿ ತೇಲುತ್ತಾ ತನ್ನ ದಾರಿಯನ್ನ ಬದಲಿಸುತ್ತಾ ಮುನ್ನುಗ್ಗುತ್ತದೆ. ಹಾವಿನಂತೆ ಬಳಕಾಡುತ್ತಾ ಶತ್ರುವಿನ ಕಡೆಗೆ ಇದು ಹೋಗ್ತದೆ. ಹಾಗೂ ಇದನ್ನೇ ಮ್ಯಾನ್ಯುವರಿಂಗ್ ಅಂತ ಹೇಳಲಾಗ್ತದೆ. ಇದು ಬಲಕ್ಕೆ ಹೋಗುತ್ತಾ ಅಥವಾ ಎಡಕ್ಕೆ ಹೋಗುತ್ತಾ ಅನ್ನೋ ಶತ್ರುವಿನ ಆಂಟಿ ಮಿಸೈಲ್ ಸಿಸ್ಟಮ್ಗೆ ಲೆಕ್ಕ ಹಾಕುವುದಕ್ಕೆ ಸಾಧ್ಯವೇ ಆಗುವುದಿಲ್ಲ. ಅವರ ಈ ಕಂಪ್ಯೂಟರ್ ಲೆಕ್ಕ ಹಾಕುವಷ್ಟರಲ್ಲೇ ಕ್ಷಿಪಣಿ ಹೋಗಿ ಗುದ್ದಿರುತ್ತದೆ. ಸೊ ಇದೇ ಅನಿಶ್ಚಿತತೆ ಶತ್ರುವಿನ ಮನಸ್ಸಿನಲ್ಲಿ ಭಯವನ್ನ ಹುಟ್ಟಿಸುತ್ತದೆ. ಸೊ ಈಗ ಇದರಿಂದ ನಮ್ಮ ಭಾರತೀಯ ನೌಕಾಪಡೆಗೆ ಏನು ಲಾಭ ಇದೆ ಅನ್ನೋದ್ರ ಬಗ್ಗೆ ನೋಡೋಣ. ಸೊ ನೋಡಿ ಗೆಳೆಯರೆ, ಹಿಂದೂ ಮಹಾಸಾಗರದಲ್ಲಿ ಈ ಚೀನಾದ ಹಸ್ತಕ್ಷೇಪ ದಿನೇ ದಿನೇ ಹೆಚ್ಚುತ್ತಿದೆ. ಚೀನಾ ಈಗ ಜಿಬೂಟಿ, ಪಾಕಿಸ್ತಾನ ಮತ್ತು ಶ್ರೀಲಂಕಾದಲ್ಲಿ ತನ್ನ ನೆಲೆಗಳನ್ನ ಸ್ಥಾಪಿಸುತ್ತಿದೆ. ಸೊ ಇಂಥ ಸಮಯದಲ್ಲಿ ಭಾರತಕ್ಕೆ ಕ್ಯಾರಿಯರ್ ಕಿಲ್ಲರ್ ಅಂತಹ ಅಸ್ತ್ರದ ಅವಶ್ಯಕತೆ ಇತ್ತು. ಹಾಗಾಗಿ ಹೊಸ ಮಿಸೈಲ್ಸ್ಗಳನ್ನ ಈಗ ಭಾರತೀಯ ನೌಕಾಪಡೆಯ ಯುದ್ಧ ಹಡಗುಗಳು ಮತ್ತು ಫ್ರಿಗೇಟ್ಗಳ ಮೇಲೆ ನಿಯೋಜಿಸಲಾಗುವುದು. ಗೆಳೆಯರೆ, ಇದರಿಂದ ಊಹಿಸಿ, ಈ ಕ್ಷಿಪಣಿ ಇರುವ ನಮ್ಮ ಒಂದೇ ಒಂದು ಹಡಗು ಚೀನಾದ ಇಡೀ ಏರ್ಕ್ರಾಫ್ಟ್ ಕ್ಯಾರಿಯರ್ ಪಡೆಯನ್ನ ತಡೆಯಬಲ್ಲದು. ಈ ಚೀನಾದ ಏರ್ಕ್ರಾಫ್ಟ್ ಕ್ಯಾರಿಯರ್ನ ಮೇಲೆ ನೂರಾರು ವಿಮಾನಗಳು, ಸಾವಿರಾರು ಸೈನಿಕರು ಇರ್ತಾರೆ. ಅದು ಕೋಟ್ಯಾಂತರ ಡಾಲರ್ನ ಆಸ್ತಿ. ಆದ್ರೆ ಭಾರತದ ಒಂದು ಹೈಪರ್ಸೋನಿಕ್ ಕ್ಷಿಪಣಿ ಹಾಗೆ ನೋಡಿದ್ರೆ ಅದರ ಬೆಲೆ ಆ ಹಡಗಿನ ಮುಂದೆ ಏನೂ ಅಲ್ಲ. ಆ ಇಡೀ ತೇಲುವ ಏರ್ ಬೇಸ್ ಅನ್ನೇ ಸಮುದ್ರದಲ್ಲಿ ಮುಳುಗಿಸಬಲ್ಲದು. ಸೊ ಇದನ್ನೇ ಆಸಿಮೆಟ್ರಿಕ್ ವಾರ್ಫೇರ್ ಅಂತ ಹೇಳಲಾಗ್ತದೆ. ಅಂದ್ರೆ ಕಡಿಮೆ ಖರ್ಚಿನಲ್ಲಿ ಶತ್ರುವಿಗೆ ಭಾರಿ ನಷ್ಟವನ್ನುಂಟು ಮಾಡುವುದು. ಹಾಗೇನೆ ಇಲ್ಲಿ ಬರೀ ನೌಕಾಪಡೆ ಅಷ್ಟೇ ಅಲ್ಲ, ಭಾರತೀಯ ವಾಯುಪಡೆ ಕೂಡ ಈ ಪ್ರಾಜೆಕ್ಟ್ ಮೇಲೆ ಕಣ್ಣಿಟ್ಟಿದೆ. ಡಿಆರ್ಡಿಒ ಈ ಕ್ಷಿಪಣಿಯ ಏರ್ ಲಾಂಚ್ ವರ್ಷನ್ ಅನ್ನು ಕೂಡ ತಯಾರಿಸಬಹುದು. ಆಗ ಇದನ್ನ ನಮ್ಮ ಸುಖೋಯ್ ಥರ್ಟಿ ಎಂ ಕೆ ಯುದ್ಧ ವಿಮಾನಗಳಲ್ಲಿ ಅಳವಡಿಸಬಹುದು. ಗೆಳೆಯರೆ, ಸುಖೋಯ್ ವಿಮಾನದ ರೇಂಜ್ ಮೂರು ಸಾವಿರ ಕಿಲೋಮೀಟರ್ ಇದೆ. ಅದಕ್ಕೆ ಸಾವಿರ ಕಿಲೋಮೀಟರ್ ರೇಂಜ್ ಇರುವ ಈ ಕ್ಷಿಪಣಿ ಸೇರಿಸಿದ್ರೆ ಭಾರತದ ಹೊಡೆತದ ವ್ಯಾಪ್ತಿ ನಾಲ್ಕು ಸಾವಿರ ಕಿಲೋಮೀಟರ್ ಆಗ್ತದೆ. ಅಂದ್ರೆ ನಾವು ನಮ್ಮ ಗಡಿಯೊಳಗೆ ಹಾರಾಡುತ್ತಲೇ ಟಿಬೆಟ್ ಅಥವಾ ಸಿಂಜಿಯಾಂಗ್ನ ಒಳಭಾಗದಲ್ಲಿರುವ ಚೀನಾದ ಏರ್ ಬೇಸ್, ರೆಡಾರ್ ಸ್ಟೇಷನ್ ಮತ್ತು ಕಮಾಂಡ್ ಸೆಂಟರ್ಗಳನ್ನ ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಧ್ವಂಸ ಮಾಡಬಹುದು. ಹಾಗೂ ಇದು ಟೂ ಫ್ರಂಟ್ ವಾರ್ ನಡೆದ್ರೆ ನಮಗೆ ದೊಡ್ಡ ಮುನ್ನಡೆಯನ್ನ ತಂದು ಕೊಡ್ತದೆ. ಹಾಗೂ ಯಶಸ್ಸಿನ ಅಡಿಪಾಯವನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಾಕಲಾಗಿತ್ತು. ಆಗ D R D O H S T D V ಅಂದ್ರೆ ಹೈಪರ್ಸೋನಿಕ್ ಟೆಕ್ನಾಲಜಿ ಡೆಮಾನ್ಸ್ಟ್ರೇಟೆಡ್ ವೆಹಿಕಲ್ ಅನ್ನು ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿತ್ತು. ಭಾರತದ ಹತ್ತಿರ ಸ್ಕ್ರಾಮ್ಜೆಟ್ ಎಂಜಿನ್ ತಯಾರಿಸುವ ಮತ್ತು ಅದನ್ನ ಇಪ್ಪತ್ತು ಸೆಕೆಂಡುಗಳ ಕಾಲ ಆಪರೇಟ್ ಮಾಡುವ ತಾಕತ್ತು ಇದೆ ಅಂತ ಆ ಪರೀಕ್ಷೆ ಸಾಬೀತು ಮಾಡಿತ್ತು. ಸೊ ಈಗ ಡಿಆರ್‌ಡಿಒ ಆ ತಂತ್ರಜ್ಞಾನವನ್ನ ಒಂದು ಪೂರ್ಣ ಪ್ರಮಾಣದ ಆಯುಧವನ್ನಾಗಿ ಬದಲಿಸುತ್ತಿದೆ. ಹಾಗೂ ಈ ಕ್ಷಿಪಣಿಯಲ್ಲಿ ಬಳಸುವ ಮಟೀರಿಯಲ್ ಕೂಡ ಬಹಳ ವಿಶೇಷವಾದದ್ದು. ಯಾಕಂದ್ರೆ ಗೆಳೆಯರೆ, ಅಷ್ಟು ವೇಗದಲ್ಲಿ ಹೋದಾಗ ಸಾಧಾರಣ ಲೋಹ ಕೂಡ ಕರಗಿ ನೀರಾಗಿ ಬಿಡ್ತದೆ. ಅದಕ್ಕಾಗಿ ನಮ್ಮ ವಿಜ್ಞಾನಿಗಳು ವಿಶೇಷವಾದ ಕಾರ್ಬನ್ ಕಾಂಪೋಸಿಟ್ಸ್ ಮತ್ತು ಟೈಟೇನಿಯಂ ಅಲಾಯ್ಗಳನ್ನ ಬಳಸಿದ್ದಾರೆ. ಹಾಗೂ ಈ ಸಾವಿರಾರು ಡಿಗ್ರಿ ಉಷ್ಣತೆಯನ್ನ ತಡೆದುಕೊಳ್ಳಬಲ್ಲವು. ಹಾಗೂ ಇದೆಲ್ಲವೂ ಮೇಡ್ ಇನ್ ಇಂಡಿಯಾ. ಅಂದ್ರೆ ಯಾವ ದೇಶವೂ ನಮ್ಮ ಮೇಲೆ ನಿರ್ಬಂಧ ಹೇರಿ ಇದನ್ನ ತಡೆಯುವುದಕ್ಕೆ ಸಾಧ್ಯವಿಲ್ಲ. ಪ್ರಪಂಚಕ್ಕೆ ಹೋಲಿಸಿದರೆ ರಷ್ಯಾದ ಜಿರ್ಕಾನ್ ಮತ್ತು ಚೀನಾದ ಡಿ ಎಫ್ ಸೆವೆಂಟೀನ್ ಕ್ಷಿಪಣಿಗಳು ಮಾತ್ರ ಇದಕ್ಕೆ ಪೈಪೋಟಿ ನೀಡಬಲ್ಲವು. ಆದರೆ ಭಾರತೀಯ ಕ್ಷಿಪಣಿಯ ವಿಶೇಷತೆ ಅದರ ಆಕ್ಯುರಸಿ ಮತ್ತು ಸಾಫ್ಟ್ವೇರ್ ತಂತ್ರಜ್ಞಾನದಲ್ಲಿದೆ. ಭಾರತದ ಸಾಫ್ಟ್ವೇರ್ ಮತ್ತು ಗೈಡೆನ್ಸ್ ಸಿಸ್ಟಮ್ ಜಗತ್ತಿನಲ್ಲೇ ಬೆಸ್ಟ್ ಅಂತ ಪರಿಗಣಿಸಲಾಗ್ತದೆ. ಯಾಕಂದ್ರೆ ಗೆಳೆಯರೆ, ಚೀನಾದ ತಂತ್ರಜ್ಞಾನ ಎಷ್ಟೋ ಬಾರಿ ಕದ್ದಿದ್ದು ಅಥವಾ ರಿವರ್ಸ್ ಇಂಜಿನಿಯರಿಂಗ್ ಮಾಡಿದ್ದು ಆಗಿರ್ತದೆ. ಆದರೆ ಭಾರತದ ತಂತ್ರಜ್ಞಾನ ಸ್ವಂತದ್ದು ಮತ್ತು ಕಠಿಣ ಸಂಶೋಧನೆಯ ಫಲ. ಹಾಗೂ ರಷ್ಯಾ ನಮ್ಮ ಮಿತ್ರ ರಾಷ್ಟ್ರ, ನಾವು ಅವರ ಜೊತೆ ಸೇರಿ ಬ್ರಹ್ಮೋಸ್ ಟು ಬಗ್ಗೆಯೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಆದರೆ ಸ್ವದೇಶಿ L R A S H M project ಭಾರತವನ್ನು ವಿದೇಶಿ ಅವಲಂಬನೆಯಿಂದ ಮುಕ್ತವಾಗಿಸುತ್ತದೆ. ಗೆಳೆಯರೆ, ಈ ಅಮೆರಿಕ ಕೂಡ ಇನ್ನು ತನ್ನ ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ ಟೆಸ್ಟ್ ಮಾಡ್ತಾ ಇದೆ ಹಾಗೂ ಅದು ಹಲವು ಬಾರಿ ಫೇಲ್ ಕೂಡ ಆಗಿದೆ. ಆದರೆ ಭಾರತ ತನ್ನ H S T D V test ಅನ್ನ ಮೊದಲ ಪ್ರಯತ್ನದಲ್ಲೇ ಯಶಸ್ವಿಗೊಳಿಸಿತ್ತು. ಹಾಗೂ ಇದು ನಮ್ಮ ವಿಜ್ಞಾನಿಗಳು ಯಾವ ಮಣ್ಣಿನಿಂದ ಆಗಿದ್ದಾರೆ ಅನ್ನೋದನ್ನ ತೋರಿಸುತ್ತದೆ. ಗೆಳೆಯರೆ, ಮುಂದಿನ ದಿನಗಳಲ್ಲಿ ಕ್ಷಿಪಣಿ ಭಾರತದ ರಕ್ಷಣಾ ವ್ಯವಸ್ಥೆಯ ಮುಖ್ಯ ಆಧಾರ ಸ್ತಂಭವಾಗಲಿದೆ. ಹಾಗೂ ನಿಮ್ಮ ಬಳಿ ತಡೆಯಲು ಸಾಧ್ಯವಾಗದ ಅಸ್ತ್ರವಿದೆ ಅಂತ ಶತ್ರುವಿಗೆ ಗೊತ್ತಾದಾಗ ಅವನು ದಾಳಿ ಮಾಡುವ ಮುನ್ನ ಸಾವಿರ ಬಾರಿ ಯೋಚಿಸುತ್ತಾನೆ. ಸೊ ಇದೇ ಶಾಂತಿಯ ಗ್ಯಾರಂಟಿ. ಭಾರತಕ್ಕೆ ಯುದ್ಧ ಬೇಕಿಲ್ಲ, ಆದರೆ ನಮ್ಮ ಸುರಕ್ಷತೆಗಾಗಿ ನಾವು ಯಾವ ಹಂತಕ್ಕೆ ಬೇಕಾದರೂ ಹೋಗಬಲ್ಲೆವು. ಡಿಆರ್‌ಡಿಒ ಚೀಫ್ ಹೇಳಿದ ಮಾತು ಇದು ಗೇಮ್ ಚೇಂಜರ್ ಆಗಲಿದೆ ಅನ್ನುವುದು ಸುಮ್ಮನೆ ಹವಾಕ್ಕಾಗಿ ಹೇಳಿದ ಮಾತಲ್ಲ. ಇನ್ನು ಕೆಲವೇ ವರ್ಷಗಳಲ್ಲಿ ಇದು ಭಾರತೀಯ ಸೇನೆಯ ಬತ್ತಳಿಕೆಗೆ ಸೇರಲಿದೆ. ಸೊ ಗೆಳೆಯರೆ, ಇದು ನಮ್ಮ ನವ ಭಾರತದ ಗರ್ಜನೆ. ಇವತ್ತಿನ ಭಾರತ ತಂತ್ರಜ್ಞಾನಕ್ಕಾಗಿ ಪ್ರಪಂಚದ ಹಿಂದೆ ಓಡುವುದಿಲ್ಲ, ಬದಲಾಗಿ ಪ್ರಪಂಚಕ್ಕೆ ದಾರಿಯನ್ನು ತೋರಿಸುತ್ತದೆ. ಗೆಳೆಯರೆ, ಬ್ರಹ್ಮೋಸ್ನ ಈ ದೊಡ್ಡಣ್ಣ ಭಾರತೀಯ ಸೇನೆಯ ಕೈ ಸೇರಿದಾಗ ಹಿಂದೂ ಮಹಾಸಾಗರದಲ್ಲಿ ಕೇವಲ ತ್ರಿವರ್ಣ ಧ್ವಜದ ಖದರ್ ಮಾತ್ರ ಇರ್ತದೆ. ಚೀನಾ ಮತ್ತು ಪಾಕಿಸ್ತಾನದ ಪ್ರತಿಯೊಂದು ಕುತಂತ್ರವೂ ಈ ಹೈಪರ್ಸೋನಿಕ್ ವೇಗದ ಮುಂದೆ ಚಿಕ್ಕದಾಗಲಿದೆ. ಗೆಳೆಯರೇ, ನಿಮ್ಗೇನ್ ಅನ್ಸುತ್ತೆ? ಡಿಆರ್ಡಿಒದ ಈ ಮಹಾಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಆದಷ್ಟು ಬೇಗ ಈ ಕ್ಷಿಪಣಿಯನ್ನ ಸೇನೆಗೆ ಸೇರಿಸಬೇಕೆ? ನಿಮ್ಮ ಅನಿಸಿಕೆ ಮತ್ತು ಸಲಹೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತ ಬರೆದು ತಿಳಿಸಿ. ಹಾಗೂ ಭಾರತೀಯ ವಿಜ್ಞಾನಿಗಳ ಈ ಪರಿಶ್ರಮ ಮತ್ತು ದೇಶದ ಈ ಬೆಳವಣಿಗೆಯನ್ನ ನೋಡಿ ನಿಮ್ಮ ಎದೆಯು ಕೂಡ ಹೆಮ್ಮೆಯಿಂದ ಉಬ್ಬಿದ್ರೆ ಈ ವಿಡಿಯೋನ ಲೈಕ್ ಮಾಡದೆ ಹೋಗಬೇಡಿ. ಹಾಗೂ ಇದನ್ನ ನಿಮ್ಮ ಸ್ನೇಹಿತರು, ಕುಟುಂಬ ಮತ್ತು ಎಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಯಾಕಂದ್ರೆ ಭಾರತ ಈಗ ಎಚ್ಚರಗೊಂಡಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಲಿ. ಸೊ ಗೆಳೆಯರೆ, ದೇಶದ ಭದ್ರತೆಗೆ ಸಂಬಂಧಿಸಿದ ಇಂತಹದೇ ರೋಚಕ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.